ಹೈಕಮಾಂಡ್ ವಾರ್ನಿಂಗ್ ಮಧ್ಯೆಯೂ ಕೂಡ ಫಾರಿನ್ ಟೂರ್ಗೆ ರೆಡಿಯಾಗಿದ್ದಾರೆ ಶಾಸಕರು. ವಿದೇಶಕ್ಕೆ ಹಾರುವುದಕ್ಕೆ ಸಜ್ಜಾಗಿದ್ದಾರೆ ಸಿದ್ದರಾಮಯ್ಯ ಆಪ್ತರು ಅನ್ನುವಂಥ ಮಾಹಿತಿ. ಆಸ್ಟ್ರೇಲಿಯಾ ನ್ಯೂಜಿಲೆಂಡ್ ಪ್ರವಾಸಕ್ಕೆ ಶಾಸಕರು ರೆಡಿ ಆಗಿರುವಂಥದ್ದು. ಕುಟುಂಬ ಸಮೇತರಾಗಿ ಇಪ್ಪತ್ತಕ್ಕೂ ಹೆಚ್ಚು ಶಾಸಕರು ಪ್ರವಾಸಕ್ಕೆ ಸಜ್ಜಾಗಿದ್ದಾರೆ. ಅಧ್ಯಯನ ಅಂತಿದ್ದ ಶಾಸಕರಿಂದ ಇದೀಗ ವೈಯಕ್ತಿಕ ಟೂರ್, ಸ್ವತಃ ದುಡ್ಡಿನಲ್ಲಿ ಸ್ವಂತ ದುಡ್ಡಿನಲ್ಲೇ ಇವರು ಆಸ್ಟ್ರೇಲಿಯಾ ನ್ಯೂಜಿಲೆಂಡ್ ಟೂರ್ ಅನ್ನ ಹೋಗ್ತಾ ಇದ್ದಾರಂತೆ. ಅಧಿಕಾರ ಹಂಚಿಕೆ ಕಿತ್ತಾಟದ ಸಂದರ್ಭದಲ್ಲಿ ಫಾರಿನ್ ಟೂರ್ ಬೇಡ, ಬಜೆಟ್ ಅಧಿವೇಶನ ಶುರುವಾಗಲಿದೆ, ಎಲ್ಲಿಗೂ ಕೂಡ ಹೋಗಬೇಡಿ, ವಿದೇಶ ಪ್ರವಾಸಕ್ಕೆ ತೆರಳಬಾರದು ಅಂತ ಹೇಳ್ಬಿಟ್ಟು ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಈಗ ಆಲ್ರೆಡಿ ವಿದೇಶ ಪ್ರವಾಸಕ್ಕೆ ತೆರಳದಂತೆ ಸೂಚಿಸಿದ್ರೂ ಕೂಡ don't care ಮಾಡ್ತಾನೆ ಇಲ್ಲ. ವಾರ್ನಿಂಗ್ ಮಧ್ಯೆಯೂ ಕೂಡ ಫಾರಿನ್ ಟೂರ್ಗೆ ಸಜ್ಜಾಗಿರುವಂಥದ್ದು. ವರಿಷ್ಠರು ಬೇಡ ಅಂದ್ರೂ ಕೂಡ ಶಾಸಕರು ವಿದೇಶಕ್ಕೆ ಹಾರಿದ್ದಾರೆ. ಸುರ್ಜೇವಾಲಾ ವಾರ್ನಿಂಗ್ ಬಳಿಕವೂ ಕೂಡ ಫಾರಿನ್ ಟೂರ್ ಹೋಗಿರುವಂಥದ್ದು. ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಸಿದ್ದು ಆಪ್ತ ಶಾಸಕರು ರೆಡಿಯಾಗಿದ್ದಾರೆ. ವರಿಷ್ಠರ ಕೆಂಗಣ್ಣಿಗೆ ಗುರಿಯಾಗದಂತೆ ಕುಟುಂಬ ಪ್ರವಾಸವನ್ನ ಸ್ವಂತ ದುಡ್ಡಿನಲ್ಲಿ ಹೋಗ್ತಾ ಇರುವಂತಹದ್ದು ಅನ್ನುವಂತಹ ಮಾಹಿತಿ. ಆದರೆ ಹೈಕಮಾಂಡ್ ಎಚ್ಚರಿಕೆಯ ಬಳಿಕ ಕೆಲವರಿಂದ ಕ್ಯಾನ್ಸಲ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಇರುವಂಥದ್ದು. ಪ್ರವಾಸಕ್ಕೆ ತೆರಳಲಿರುವಂತಹ ಶಾಸಕರ ಸಾಧ್ಯತೆಯ ಪಟ್ಟಿಯನ್ನ ನೋಡ್ತಾ ಹೋಗೋದಾದ್ರೆ, ಕೆ ವೆಂಕಟೇಶ್ ಪಶುಸಂಗೋಪನಾ ಸಚಿವರು, ಪುಟ್ಟರಂಗಶೆಟ್ಟಿ, ಎಚ್ ಡಿ ತಮ್ಮಯ್ಯ, ಹಂಪನಗೌಡ ಬಾದರ್ಲಿ, ದೇವೇಂದ್ರಪ್ಪ, ಯಶವಂತ ನಾರಾಯಣಗೌಡ ಪಾಟೀಲ್ ಅವರು, B M Nagaraj, J T Patil, Allama Prabhu Patil, Basanagouda, A R Krishnamurthy, B B Chimmanakatti, Mahantesh, Raghavendra Hitnal, Vasanth Kumar. So ಈ ಪಟ್ಟಿ ಹೀಗಿದೆ. ಅಂದ್ರೆ ಹೋಗಬೇಕು ಅಂತ ಹೇಳ್ಬಿಟ್ಟು ಪ್ಲಾನಿಂಗ್ ಅನ್ನ ಮಾಡಿರುವಂತಹ ಶಾಸಕರ ಪಟ್ಟಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಸಿದ್ದರಾಮಯ್ಯ ಸಿಎಂ ಬಣದವರಾಗಿರ್ತಾರೆ. ಬೇಡ ಈ ಸಂದರ್ಭದಲ್ಲಿ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಫಾರಿನ್ ಟೂರ್ ಅನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು ಹೈಕಮಾಂಡ್ ಸೂಚನೆಯನ್ನ ಕೊಟ್ಟರು ಕೂಡ ಇಲ್ಲ, ನಾವು ಹೋಗೇ ಹೋಗ್ತೀವಿ ಸ್ವಂತ ದುಡ್ಡಿನಲ್ಲಿ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಶಾಸಕರು ಹೊರಟಿರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಾ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪಾ, ಹೈಕಮಾಂಡ್ ಸೂಚನೆ ಕೊಟ್ಟರು ಕೂಡ ಬೇಡ ಅಂತ ವಾರ್ನಿಂಗ್ ಮಾಡಿದ್ರು ಕೂಡ ಒಂದಷ್ಟು ಜನ ಶಾಸಕರು ಈಗ ವಿದೇಶಿ ಪ್ರಯಾಣಕ್ಕೆ ಸಜ್ಜಾಗಿರುವಂಥದ್ದು. ಸೊ ಅಪ್ಡೇಟ್ಸ್ ಏನಿದೆ, ಯಾಕಾಗಿ ಅಂತ ಹೇಳ್ಬಿಟ್ಟು, because ಏನು ಬಜೆಟ್ ಅಧಿವೇಶನ ಸಂದರ್ಭದಲ್ಲಿ ಹೋಗಬೇಡಿ ಅಂತ ಒಂದು ಸೂಚನೆಯನ್ನ ಕೊಟ್ಟರು ಕೂಡ ಸಿಎಂ ಬಣದವರು ಒಂದಷ್ಟು ಜನ ಪ್ರವಾಸ ಕೈಗೊಂಡಿದ್ದಾರೆ. ಅಪ್ಡೇಟ್ಸ್ ಕೊಡೋದಾದ್ರೆ ದೀಪಾ.
ಇಪ್ಪತ್ತೊಂದು ಜನರಷ್ಟು.
ಟೂರನ್ನ ಹೊರಟಿರುವಂತಹದ್ದು. ಹಿಂದಿನ ಅಧಿವೇಶನದ ಸಮಯದಲ್ಲಿ ಚರ್ಚೆ ಆಗಿತ್ತು. ಚರ್ಚೆಯ ಬಳಿಕ ಅದೆಲ್ಲವೂ ಕೂಡ ಸ್ಟಾಪ್ ಆಯ್ತು. ಆದ್ರೂ ಕೂಡ ಒಂದಿಷ್ಟು ಜನ, ಅದರಲ್ಲೂ ಸಿದ್ದರಾಮಯ್ಯ ಬಣ ಅಂತ ಏನ್ ಅನ್ಸ್ಕೊಂಡಿರ್ತಾರೆ ಆ ಶಾಸಕರುಗಳು ಇವತ್ತು ಸಂಜೆ ಫಾರಿನ್ ಟೂರ್ ಅನ್ನ ಹೊರಟಿರುವಂತದ್ದು. ಎಲ್ಲೋ ಒಂದ್ ಕಡೆ ನಾಯಕತ್ವ ಬದಲಾವಣೆ ಅನ್ನುವಂತಹ ವಿಚಾರ ಚರ್ಚೆಯ ಜೊತೆಗೆ ಈ ಒಂದು ಫಾರಿನ್ ಟೂರ್ ಏನಿದೆ ಅದು ಸಾಕಷ್ಟು ಸದ್ದು ಮಾಡ್ತಾ ಇದೆ. ಜೊತೆಗೆ ಹೈಕಮಾಂಡ್ ನಾಯಕರ ಆ ಏನ್ ಸೂಚನೆ ಮೇರೆಗೂ ಕೂಡ ಒಂದು ಹಂತಕ್ಕೆ ಇದೀಗ ಅವರು ಫಾರಿನ್ ಟೂರ್ ಅನ್ನ ಹೊರಟಿರುವಂತದ್ದು. ಎಲ್ಲೋ ಒಂದ್ ಕಡೆ ಒಂದು ಫೇವರಿಸಮ್ ಅಥವಾ ಒಂದು ಆ ಅವ್ರು ಹೋಗ್ಲೇಬೇಕು ಅನ್ನುವಂತಹದ್ದೆಲ್ಲವೂ ಕೂಡ ಫ್ಯಾಮಿಲಿ ಸಮೇತ ಹೋಗ್ತಾ ಇರುವಂತದ್ದು ಖಾಸಗಿ ಆದ್ರೂ ಕೂಡ ನಾಯಕತ್ವ ವಿಚಾರ ಅನ್ನುವಂತಹದ್ದು ಬಂದಾಗ ಸಹಜವಾಗಿ ಅದು ಹೆಚ್ಚಿನ ಚರ್ಚೆಗೆ ಕಾರಣವಾಗಿದೆ. ಹೈಕಮಾಂಡ್ ನಾಯಕರು ಬೇಡ ಅಂದ ಬಳಿಕವೂ ಕೂಡ ಇದೀಗ ಅವರು ಅಂದ್ರೆ ತಾವು ತಮ್ಮ ವೈಯಕ್ತಿಕ ಖರ್ಚಿನಲ್ಲೇ ಹೋಗ್ತಿರೋದ್ರಿಂದ ಇದನ್ನ ಮತ್ತೆ ಪ್ರಶ್ನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಅನ್ನುವಂತಹದ್ದು congress ನಾಯಕರುಗಳ ಮತ. ಹೀಗಾಗಿ ಇವತ್ತಿನ ಫಾರಿನ್ ಟೂರ್ಗೆ ಸುಮಾರು ಇಪ್ಪತ್ತೊಂದು ಜನ ಶಾಸಕರು ಮತ್ತೆ ಎಂ ಎಲ್ ಸಿಗಳು ಇಬ್ರು ಕೂಡ ಸೇರಿ ಕುಟುಂಬ ಸಮೇತವಾಗಿ ಹೋಗ್ತಿದ್ದಾರೆ.
All right, thank you Deepa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.